ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಅಂತರಂಗ ಶುದ್ಧಿಗಿಂತ ಮಿಗಿಲಾದುದಿದೆಯೇ? ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಆದ್ಯತೆಯ ಕಾಯಕದಿ ನಿಷ್ಠೆಯ ಬೆಸೆದು, ಶುದ್ಧತೆಯ ಶಬ್ದವು ಲಯಬದ್ಧದಿ ಹೊಸೆದು, ಬದ್ಧತೆಯ ಬುದ್ಧಿಯು ಬದುಕಲ್ಲಿ ಬೆರೆತಾದರೆ ಬೇಲಿಯಿಲ್ಲದ ಬದುವ ಕಾಣಬಹುದು ನೋಡೋ Shreeravi ಎಂಬಂತೆ ಎಲ್ಲರೂ ನಮಗೊಪ್ಪಿತ ಕಾಯಕದಲ್ಲಿಯೇ ನಿಷ್ಠೆಯನ್ನು ಬೆರೆಸಿ ಭಾವಶುದ್ಧಿಯಿಂದ ನ್ಯಾಯ, ನೀತಿ, ಧರ್ಮದಿಂದ ಬದುಕಿದ್ದಾದರೆ ಬದುಕು ಹಸನಾಗಿ ಬೀಗವಿಲ್ಲದ ಮನೆಯೊಳಗೆ ಹರುಷದ ಹೊನಲು ತುಂಬಿ ಬೇಲಿಯಿಲ್ಲದ ಬದುವಿನಲ್ಲಿ ಸಮೃದ್ಧಿಯ ಬೆಳೆಯ ಕಂಡು ಸುಖಿಸಬಹುದಿತ್ತು. ಮೃಗೀಯ ವರ್ತನೆಗಳನ್ನು ಆಂತರಿಕವಾಗಿ ಪರಿವರ್ತನೆಯಾಗಿಸದೆ ಬಾಹ್ಯವಾಗಿ ನಟನಾ ರೂಪದಲ್ಲಿ ಅಭಿವ್ಯಕ್ತಗೊಳಿಸುವ ಮನುಷ್ಯ ತಾನು ಪರಿಶುದ್ಧನೆಂದು ಬಿಂಬಿಸಲು ಏನೆಲ್ಲ ಕಸರತ್ತುಗಳನ್ನು ಮಾಡುತ್ತಿದ್ದಾನೆ. ಅಂತರಂಗ ಶುದ್ಧಿಗೆ ಮಹತ್ವ ನೀಡದೆ ಬಹಿರಂಗ ಶುದ್ಧಿಗಾಗಿ ಬಣ್ಣ ಬಣ್ಣದ ವೇಷಗಳನ್ನು ತೊಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ವಿಫಲನಾಗಿದ್ದಾನೆ. ಗುರುಕುಲದಲ್ಲಿ ಓದುತ್ತಿದ್ದ ಶಿಷ್ಯರು ಒಮ್ಮೆ ತಮ್ಮ ಗುರುಗಳ ಬಳಿ ಬಂದು, ಗುರುಗಳೇ, ನಾವೆಲ್ಲ ತೀರ್ಥಯಾತ್ರೆ ಮಾಡಬೇಕು ಎಂದುಕೊಂಡಿದ್ದೇವೆ. ತಾವು ಸಮ್ಮತಿಸಿದರೆ ಪುಣ್ಯಕ್ಷೇತ್ರಗಳಿಗೆ ತೆರಳಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಬರುತ್ತೇವೆ ಎಂದು ಹೇಳಿ ಯಾತ್ರೆಗೆ ಅನುಮತಿ ಕೋರಿದರು. ಗುರುಗಳು, ನೀವು ತೀರ್ಥಯಾತ್ರೆ ಕೈಗೊಳ್ಳುತ್ತಿರುವ ಉದ್ದೇಶವೇನು ಎಂದು ಕೇಳುತ್ತಾರೆ. ಗುರುಗಳೇ, ನಾವು ಅಂತರಂಗ ಶುದ್ಧಿಗಾಗಿ ತೀರ್ಥಯಾತ್ರೆ ಮಾಡುತ್ತಿದ್ದೇವೆ ಎಂದು ಶಿಷ್ಯರು ತಿಳಿಸುತ್ತಾರೆ. ಆಗ ಗುರುಗಳು, ಸಂತೋಷ, ಹೋಗಿ ಬನ್ನಿ, ಶುಭವಾಗಲಿ ಎಂದು ಯಾತ್ರೆಗೆ ಹೊರಟ ಶಿಷ್ಯರೆಲ್ಲರಿಗೂ ಒಂದೊಂದು ಹಾಗಲಕಾಯಿ ಕೊಟ್ಟು, ಈ ಕಾಯಿಯನ್ನು ನಿಮ್ಮ ಜೊತೆ ತೆಗೆದುಕೊಂಡು ಹೋಗಿ, ನೀವು ಎಲ್ಲೆಲ್ಲಿ ಸ್ನಾನ ಮಾಡುತ್ತೀರೋ ಅಲ್ಲಿ ಈ ಹಾಗಲಕಾಯಿಗೂ ಸ್ನಾನ ಮಾಡಿಸಿ, ನೀವು ಎಲ್ಲೆಲ್ಲಿ ದೇವರ ದರ್ಶನ ಪಡೆಯುತ್ತೀರೋ ಅಲ್ಲಿ ದೇವರ ಪಾದದ ಬಳಿ ಈ ಕಾಯಿಗಳನ್ನು ಇಟ್ಟು ಪೂಜೆ ಮಾಡಿಕೊಂಡು ಬನ್ನಿ ಎಂದು ತಿಳಿಸುತ್ತಾರೆ. ಸರಿ ಎಂದು ತಲೆ ಅಲ್ಲಾಡಿಸಿದ ಶಿಷ್ಯರು ಹಾಗಲಕಾಯಿಯ ಜೊತೆ ಯಾತ್ರೆಗೆ ಹೊರಡುತ್ತಾರೆ.
ಗುರುಗಳು ಹೇಳಿದಂತೆ ಯಾತ್ರೆ ಮುಗಿಸಿಕೊಂಡು ಒಂದು ವಾರದ ಬಳಿಕ ಹಿಂತಿರುಗುತ್ತಾರೆ. ಶಿಷ್ಯರನ್ನು ಸಂತೋಷದಿಂದ ಬರಮಾಡಿಕೊಂಡ ಗುರುಗಳು, ಕ್ಷೇತ್ರ ದರ್ಶನದಿಂದ ನೀವೆಲ್ಲ ಪುನೀತರಾಗಿದ್ದೀರಾ, ನಿಮ್ಮ ಅಂತರಂಗ ಪರಿಶುದ್ಧಿಯಾಯಿತೇ ಎಂದು ಕೇಳುತ್ತಾರೆ. ಎಲ್ಲ ಶಿಷ್ಯರೂ ಒಕ್ಕೋರಲಿನಿಂದ ಹೌದೆನ್ನುತ್ತಾರೆ. ಆಗ ಗುರುಗಳು, ಎಲ್ಲಿ ನೀವು ಯಾತ್ರೆಗೆ ಹೊರಡುವಾಗ ನಾನು ಕೊಟ್ಟಿದ್ದ ಹಾಗಲಕಾಯಿಗಳಿಗೆ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿಸಿದಿರಾ, ದೇವರ ಬಳಿ ಇಟ್ಟು ಪೂಜೆ ಮಾಡಿಸಿದಿರಾ ಎಂದು ಕೇಳುತ್ತಾರೆ. ಎಲ್ಲ ಶಿಷ್ಯರೂ ಹೌದೆನ್ನುತ್ತಾರೆ. ಸರಿ, ಹಾಗಾದರೆ ಈ ಕಾಯಿಗಳನ್ನು ಹಾಕಿ ಇಂದು ಅಡುಗೆ ಮಾಡಿ ಎಂದು ಅಪ್ಪಣೆ ಮಾಡುತ್ತಾರೆ. ಅದರಂತೆ ಹಾಗಲಕಾಯಿಯಿಂದ ಅಡುಗೆ ಮಾಡಿದ ಶಿಷ್ಯರು ಗುರುಗಳಿಗೆ ಊಟ ಬಡಿಸುತ್ತಾರೆ. ಊಟಕ್ಕೆ ಕುಳಿತಾಗ ಹಾಗಲಕಾಯಿ ತಿಂದ ಗುರುಗಳು, ಅಯ್ಯೋ, ಇದೇನೋ ಹಾಗಲಕಾಯಿ ಇಷ್ಟು ಕಹಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಆಗ ಶಿಷ್ಯನೊಬ್ಬ, ಅಲ್ಲ ಗುರುಗಳೇ, ಹಾಗಲಕಾಯಿಯ ಗುಣವೇ ಕಹಿ, ಅದು ಸಿಹಿ ಆಗಲು ಹೇಗೆ ಸಾಧ್ಯ ಎಂದು ಉತ್ತರಿಸುತ್ತಾನೆ. ಆಗ ಗುರುಗಳು, ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದ ಮಾತ್ರಕ್ಕೆ ನಿಮ್ಮ ಅಂತರಂಗ ಶುದ್ಧಿ ಆಗುವುದಾದರೆ ಈ ಹಾಗಲಕಾಯಿಯು ನಿಮ್ಮೊಂದಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತವಾಗಿದೆ. ದೇವರ ದರ್ಶನದಿಂದ ಇದರ ಅಂತರಂಗ ಶುದ್ಧಿ ಆಗಿರಬೇಕಲ್ಲ, ಹಾಗಾದರೆ ಸಿಹಿ ಆಗುವ ಬದಲು ಕಹಿ ಏಕಾಯಿತು ಎಂದು ಪ್ರಶ್ನಿಸುತ್ತಾರೆ. ಗುರುಗಳ ಅಂತರ್ಯದ ಗುಟ್ಟು ಅರಿತ ಶಿಷ್ಯರು ತಲೆ ತಗ್ಗಿಸಿ ನಿಲ್ಲುತ್ತಾರೆ. ಆಗ ಗುರುಗಳು, ಪ್ರಿಯ ಶಿಷ್ಯಂದಿರೇ, ಮಾಡುವ ಪಾಪವನ್ನೆಲ್ಲ ಮಾಡಿ ದೇವರ ಬಳಿ ಹೋದರೆ ನೀವು ಪುನೀತರಾಗುವುದಿಲ್ಲ. ನಿಮ್ಮಲ್ಲಿ ದುರ್ಗುಣ ತುಂಬಿಕೊಂಡು ಪುಣ್ಯ ಸ್ನಾನ ಮಾಡಿದರೆ ನಿಮ್ಮ ಅಂತರಂಗ ಶುದ್ಧಿ ಆಗುವುದಿಲ್ಲ. ಮೊದಲು ನಿಮ್ಮ ಮನಸ್ಸನ್ನು ನಿರ್ಮಲವಾಗಿಟ್ಟುಕೊಳ್ಳಿ, ಸತ್ಯವನ್ನೇ ನುಡಿಯಿರಿ, ಧರ್ಮದಿಂದ ನಡೆಯಿರಿ, ಎಲ್ಲರನ್ನೂ ನಿಮ್ಮಂತೆಯೇ ಕಾಣಿ, ಮೋಸ ವಂಚನೆ ಮಾಡಬೇಡಿ. ಜಗತ್ತಿನಲ್ಲಿರುವ ಎಲ್ಲವೂ ನನಗೆ ಬೇಕು ಎಂದು ಕೂಡಿಡುವ ಮನಸ್ಥಿತಿ ಬಿಡಿ. ನಿಮ್ಮ ಬದುಕನ್ನು ಪರೋಪಕಾರಕ್ಕೆ ಮೀಸಲಿಡಿ. ಆಗ ಭಗವಂತನೂ ಮೆಚ್ಚುತ್ತಾನೆ, ನೀವೂ ಪುನೀತರಾಗುತ್ತೀರಿ ಎಂದು ತಿಳಿ ಹೇಳುತ್ತಾರೆ. ಮಾನವರ ಪರಿಶುದ್ಧ ಹಾಗೂ ಪಾರದರ್ಶಕ ಉತ್ತಮ ನಡತೆಯ ಮೂಲಕ ಬಾಹ್ಯ ಹಾಗೂ ಆಂತರಿಕ ಶುದ್ಧಿಯಾಗಬೇಕಾಗಿದೆ. ಸಮಾಜದಲ್ಲಿ ಒಬ್ಬ ಅಂತರಂಗ ಶುದ್ಧಿಯನ್ನು ಸಾಧಿಸಿದರೆ ಅದರ ಪ್ರಭಾವ ಇನ್ನೊಬ್ಬರ ಮೇಲಾಗಿ ಆತನೂ ಕೂಡ ಅಂತರಂಗ ಶುದ್ಧಿಯನ್ನು ಸಾಧಿಸಬಹುದು. ಅಂತರಂಗ ಶುದ್ಧಿಯಾದರೆ ಸಾಕು, ಅದರ ಜೊತೆಯಲ್ಲಿಯೇ ಬಹಿರಂಗ ಶುದ್ಧಿಯು ತಾನಾಗಿಯೇ ಆಗುತ್ತದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.